ಮಂಡ್ಯ ತಾಲೂಕಿನ ಹೊಡಾಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆನಂದ್, ಉಪಾಧ್ಯಕ್ಷರಾಗಿ ಕೆವಿ ನಿತ್ಯ ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷ ಮಹೇಶ್ ಡಿಬಿ, ಉಪಾಧ್ಯಕ್ಷರಾಗಿ ಮಂಜುಳಮ್ಮ ಅವರ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದಂತಹ ಚುನಾವಣೆಗೆ ಆನಂದ್ ಸೋಮು, ಉಪಾಧ್ಯಕ್ಷ ಸ್ಥಾನಕ್ಕೆ ಕೆವಿ ನಿತ್ಯ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹತ್ತು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆನಂದ್ ಗೆಲುವನ್ನ ಸಾಧಿಸಿದ್ರೆ ಮತ್ತೋರ್ವ ಅಭ್ಯರ್ಥಿ ಸೋಮು ಅವರು ನಾಲ್ಕು ಮತಗಳನ್ನು ಪಡೆದು ಪರಾಭವಗೊಂಡರು. ಅವಿರೋಧವಾಗಿ ಉಪಾಧ್ಯಕ್ಷೆ ಕೆವಿ ನಿತ್ಯ ಅವರ ಆಯ್ಕೆಯನ್ನ ಚುನಾವಣಾಧಿಕಾರಿ ಗಿರೀಶ್ ಘೋಷಿಸಿದರು.
ಇನ್ನೊಂದು ಸರ್. ಆಯ್ತಾ? ಸಾಕಾ?
ನಂತರ ಅಧ್ಯಕ್ಷ ಆನಂದ್ ಮಾತನಾಡಿ, ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರ ಬೆಂಬಲದಿಂದ ನಾನು ಅಧ್ಯಕ್ಷನಾಗಿದ್ದೇನೆ. ಜೊತೆಗೆ ಸದಸ್ಯರ ಸಹಕಾರದಿಂದಲೂ ಅಧ್ಯಕ್ಷನಾಗಿದ್ದು ಎಲ್ಲಾ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಗ್ರಾಮಗಳ ಅಭಿವೃದ್ಧಿಯಲ್ಲಿ ತೊಡಗುತ್ತೇನೆ ಅಂತ ಭರವಸೆ ನೀಡಿದರು.
ಹೊಡಾಘಟ್ಟ ಪಂಚಾಯಿತಿ ಅಧ್ಯಕ್ಷ ಆಗಲು ಸಹಕರಿಸಿದ ನಮ್ಮ Mandya M L A Ganiga Ravikumar ಅವರಿಗೆ ನನ್ನ ಧನ್ಯವಾದಗಳು. ನಮ್ಮ ಎಲ್ಲ ಆರೂರಿನ ಗ್ರಾಮಸ್ಥರು, ಯಜಮಾನರುಗಳು ಅವರಿಗೂ ನನ್ನ ಧನ್ಯವಾದಗಳು. ಅಧ್ಯಕ್ಷರಾಗಲು ಸಹಕರಿಸಿದಂತ ನಮ್ಮ ಪಂಚಾಯಿತಿ ಸದಸ್ಯರಾದ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಮುಂದಿನ ಕ್ರಮ ನಾವು ನಮ್ಮನ್ನೆಲ್ಲ ಸಹ ಸಹಕರಿಸಿ ಅಧ್ಯಕ್ಷರು ಮಾಡಿದ್ದಾರೆ. ನನ್ನ ಕೈಲಾದಷ್ಟು ಕೆಲಸಗಳನ್ನು ಮಾಡಿ ಪ್ರಯತ್ನ ಪಡ್ತೇನೆ.
ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿಯಿಂದ ಅಭಿನಂದಿಸಿ ಗೌರವಿಸಲಾಯಿತು. ಸದಸ್ಯರಾದ ಚಂದ್ರು, ನಾಗೇಶ್, ಗಣೇಶ್, ಗೌರಮ್ಮ, ನೇತ್ರಾವತಿ, ನವ್ಯ, ನಾರಾಯಣ್, ದೇವಮ್ಮ, ಪ್ರತಿಮಾ, ಪಿಡಿಒ ಕೋಮಲಾ ಹಾಜರಿದ್ದರು.